ಗಿಡಕ್ಕೆ ಎಲ್ಲ ಮಾಡಿಟ್ಟಿದ್ದಾರೆ ನೋಡಿ ಅಂತೆ. ಎಲ್ಲ ಹೋದ್ರ ನೀನನ್ನು ಬಿಟ್ಟು? ಸಿನಿ ಒಬ್ಬ ಇದ್ದಾನೆ, ಆ ಸಿನಿ ಅಲ್ಲ, ಸಿನಿದು ತಮ್ಮ ರಿಂಗ್. ಇಲ್ಲೆಲ್ಲ ಚಿಕ್ಕ ಹೇಳುವುದೇ ಬೇಡ, ಹೀಗೆ ಹತ್ತಿರ ಫೋನ್ ತಗೊಂಡು ಹೋದರೆ ಗುರು ಗುರು ಸ್ಟಾರ್ಟ್ ಮಾಡ್ತಾನೆ. ಕುಲೆ ಮತ್ತು ಪೀಡೆಗಳು ಕೂಡ್ತವೆ ಅಂತ ನನಗೂ ಸಹ ಗೊತ್ತಿಲ್ಲ, ತುಂಬ ಪ್ರಾಯದವರೆಲ್ಲ ಹೇಳ್ತಾರೆ. ಹಾಂ,
ಪೀಡೆ ರಾವು ರಾವು.
ರಾಹು ರೋವಂಚೋ, ಹಾಂ ರಾಹು ನಿಲ್ತಾನಂತೆ ಗೈಸ್.
ಮಂಟುಹುಳಿ ಎಷ್ಟು ಉಂಟು ಇಲ್ಲಿ ಬಿದ್ದುಕೊಂಡು ಒಳ್ಳೆಯ ರೇಟು ಸಿಗ್ತದೆ.
ಹಾಂ
ಈಗ ನೂರೈವತ್ತು ರೂಪಾಯಿ ರೇಟು ಅದಕ್ಕೆ.
ನೆಟ್ಟಾಯಿತು, ಇದರಲ್ಲಿ ಗಿಡ ಕಾಣು. ಬ್ಯೂಟಿಫುಲ್ ಡ್ಯಾಡಿ.
ಅನೇ ಅನೇಕ ಜನ ಕರ್ಕೊಂಡು ನಿಜ.
ಸ್ವಲ್ಪ ಸ್ವಲ್ಪ ತಿರುಳಿತ್ತು, ನಾನು ಇವರಿಗೆ ಹಾಕಿದೆ. ಕಾಯ್ತಾ ಇದ್ರಲ್ಲ, ಅಪ್ಪಂದ್ರಲ್ಲಿ ಸಹ ಅಷ್ಟೇನಿರಲಿಲ್ಲ, ಇದು ಎಳ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಅಪ್ಪ ಇವತ್ತು ಬೆಳಗ್ಗೆನೇ ಪೈಂಟ್ ಮಾಡಿಟ್ಟಿದ್ದಾರೆ. ನಾನು ಡೈರಿಯಿಂದ ಬರುವಾಗಲೇ ಪೈಂಟ್ ಮಾಡ್ತಾಯಿದ್ರು, ಯಾಕಂದರೆ ಬಿಸಿಲಿಗೆ ಒಣಗ್ತದೆ ಅಲ್ಲ, ಇಲ್ಲಾಂತ ಹೇಳಿದರೆ ಮಧ್ಯಾಹ್ನ ಮೇಲಿಂದ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಮಧ್ಯಾಹ್ನ ಮಳೆ ಸ್ಟಾರ್ಟ್ ಆಗ್ತದೆ. ಮಧ್ಯಾಹ್ನ ಮಳೆ ಕಾಯಂ ನಮ್ಮಲ್ಲಿ. ನನ್ನ ಗಿಡಕ್ಕೆ ಎಲ್ಲ ಮಾಡಿಟ್ಟಿದ್ದಾರೆ ನೋಡಿ ಅಂತೆ. ಬೆಳಗ್ಗೆದು ಕೆಲಸ ಎಲ್ಲ ಆಯಿತು. ಇವತ್ತು ಮೇಸ್ತ್ರಿಯವರು ಬಂದಿದ್ದರು, ಅವ್ರು ಬಂದು ಸಹ ರಿಟರ್ನ್ ಹೋದರು. ಇಲ್ಲಿ ಕರೆಂಟಿದು ಪ್ರಾಬ್ಲಮ್ ಉಂಟು, ಅದೇ ಕಟ್ ಮಾಡೋದು, ಟೈಲ್ಸ್ ಕಟ್ಟಿಂಗ್ ಅದೆಲ್ಲ ಆಗಲಿಲ್ಲ. ಕರೆಂಟ್ ಇಲ್ಲ ಅಂದರೆ ಹೇಗೆ ಮಾಡೋದು ಅಂತ ಹೇಳಿ ಅವರು ಹೋದರು. ಮಧ್ಯಾಹ್ನಕ್ಕೆ ಬರ್ತಾರೆ ಅಂತ ಅಂದ್ಕೊಳ್ತೇನೆ, ಗೊತ್ತಿಲ್ಲ. ಹಾಗೆ ತಿಂಡಿಯೆಲ್ಲ ತಿಂದು ಅಪ್ಪ ಸೊಪ್ಪಿಗೆ ಹೋದರು. ನಾನೀಗ ಒಂದು ಸ್ವಲ್ಪ ಹುಲ್ಲು ಮಾಡಿ ದನಗಳಿಗೆ ಹಾಕಿ ನೆಕ್ಸ್ಟ್ ಅವರೊಟ್ಟಿಗೆ ಹೋಗಿ ಸೊಪ್ಪು ಮಾಡಿ ತಗೊಂಡು ಬರಬೇಕು. ಹಾಗೆ ಎಂತ ಹುಡುಕುದೆಂತ ನೀನು? ಎಲ್ಲರೂ ಮನೆ ಬಿಟ್ಟು ಹೋಗಿದ್ದಾರೆ, ಇವಳು ಮಾತ್ರ ಅವರನ್ನು ಹುಡುಕುದಂತ ಬೊಬ್ಬೆ ಹೊಡೆಯುವುದು. ಮತ್ತು ಬೊಬ್ಬಳೆ ಪಡಿಯೊಟ್ಟಿಗೆ ಹೋಗಿದ್ದಾರೆ, ಇವಳು ಮಾತ್ರ ಮನೆಯೊಳಗಿದ್ದಾಳೆ ಈಗ. ಎಲ್ಲ ಹೋದ್ರ ನೀನನ್ನು ಬಿಟ್ಟು? ಸಿನಿ ಒಬ್ಬ ಇದ್ದಾನೆ, ಆ ಸಿನಿ ಅಲ್ಲ, ಸಿನಿದು ತಮ್ಮ ರಿಂಕು ಇದ್ದಾನೆ, ಅಲ್ಲಿ ಹೋಗಿ ಬಿಡ್ತೇನೆ ಆಯಿತಾ? ಹ್ಞೂ, ಅವಳದು ಹಾರ್ಟ್ ಬಿಟ್ಟು ನನಗೆ ಕೇಳ್ತಾ ಉಂಟು. ಈ ಕೋಳಿ ಇಲ್ಲಿ ಇದ್ದಾನೆ ಅಲ್ಲ, ಒಬ್ಬ ಇದ್ದಾನೆ. ನೀನು ಯಾರ? ಡಿಂಕುವಾ? ಡಿಂಕು ಅನಿಸ್ತದೆ ಇದು. ರಿಂಕು ಹೋಗಿದ್ದಾನೆ, ಎ ಬಿ ಸಹ ಹೋಗಿದ್ದಾನೆ, ಪಡಿ ಸಹ ಇಲ್ಲ. ಇಲ್ಲೆಲ್ಲ ನೆಲ ಗುಲಾಬಿ ಆಗಿದೆ ನೋಡಿ ಅಂತೆ. ಇದು ನೆಟ್ಟದಲ್ಲ, ಅದರದ್ದು ಬೀಜ ಬಿದ್ದದ್ದು, ಹರಿವೆದು ಬೀಜ ಇರ್ತದಲ್ಲ, ಹಾಗೆ ಬಿದ್ದು ಬಿದ್ದು ಇಲ್ಲೆಲ್ಲ ಆಗಿದೆ. ಅಲ್ಲಿ ತನಕ ಉಂಟು, ಅದರ ಸುತ್ತ ಹುಲ್ಲು ಸಹ ಉಂಟು. ನಾನು ಮೊದಲು ಇಲ್ಲಿ ಇಟ್ಟಿದ್ದೆ ಅದ್ರ ಪಾಟನ್ನು, ಅದರದ್ದು ಬೀಜ ಎಲ್ಲ ಕಡೆ ಬಿದ್ದು ಸ್ಪ್ರೆಡ್ ಆಗಿದೆ. ಈಗ ಗಿಡ ಎಲ್ಲ ಕಡೆ ಉಂಟು. ಇದು ನಾಡಿದ್ದು ಒತ್ತಾರೆ ಮಾಡುವಾಗ ಹೋಗ್ತದೆ ಗಿಡ. ಇರುವಷ್ಟು ದಿವಸ ಹೂವಾಗಲಿ ಅಂತ ಬಿಟ್ಟದ್ದು ನೋಡಿ ಅಂತ. ಎಷ್ಟು ಚೆಂದ ಉಂಟಲ್ಲ.
ಇವರಿಗೆ ಹುಲ್ಲು ಹಾಕಿ ಆಯಿತು, ನಾನು ತಗೊಂಡು ಬಂದು ಹಾಕಿದೆ. ಇನ್ನು ಅಪ್ಪನ ಹತ್ರ ಓಡಬೇಕು ನಾನೀಗ ಸೀದಾ. ಇಲ್ಲೆಲ್ಲ ಚಿಕ್ಕ ಗಿಡ ಉಂಟಲ್ಲ, ಇದನ್ನು ಪಾಟಿಗೆ ಹಾಕಬೇಕು. ಇವತ್ತು ನೆನಪಲ್ಲಿ ಹಾಕಬೇಕು ನನಗೆ ಈಗ ಸೊಪ್ಪಿಂದ ಬಂದು. ಡೈಲಿ ಆಗ್ತಾ ಇರ್ತದೆ ವಾಟರ್ ಲಿಲ್ಲಿ, ಒಂದಲ್ಲಾದರೂ ಒಂದು ಆಗ್ತಾನೆ ಇರ್ತದೆ. ಎಂತನಾ ನೀವಿಬ್ಬರು ಸೊಪ್ಪಿಗೆ ಬರ್ತೀರನಾ? ಹಾಂ, ಎ ಬಿ ಇಲ್ಲಿ, ನಮ್ಮ ರಿಂಕು ಇಲ್ಲಿ, ಡಿಂಕು ಮತ್ತು ಸುಬ್ಬಿ ಮನೆ ಒಳಗಿದ್ದಾರಲ್ಲ. ಇನ್ನು ಹೇಳುವುದೇ ಬೇಡ, ಹೀಗೆ ಹತ್ತಿರ ಫೋನ್ ತಗೊಂಡು ಹೋದರೆ ಗುರು ಗುರು ಸ್ಟಾರ್ಟ್ ಮಾಡ್ತಾನೆ. ಎ ಬಿ ಬರ್ತೀರನಾ? ನೋಡುವ ಬರ್ತಾರ ಎಂತ ಅಂತ. ಹಾಂ, ಹೊರಟ್ರು ಹೊರಟ್ರು, ಎಲ್ಲಿ ಹೋದರೂ ಬರ್ತಾರೆ ನಾನು ಅಂತ ಇವರಿಬ್ಬರು ಬಂದರು ಸಹ ಕಾಡಿಗೆ. ಅಪ್ಪ ಸೊಪ್ಪು ಮಾಡ್ತಾ ಇದ್ದಾರೆ ನೋಡಿ ಅಂತೆ. ಇವರಿಗೆ ಸಹ ಒಂದೊಂದು ಕತ್ತಿ ತಂದಿದ್ರೆ ಆಗ್ತಿತ್ತ ಅಂತ ನಂಗೆ ಒಂದು ಸ್ವಲ್ಪ ಸೊಪ್ಪು ಸೊಪ್ಪು ಮಾಡ್ತಿದ್ರು, ಹೆಲ್ಪ್ ಮಾಡ್ತಿದ್ರು. ಗೈಸ್, ಇಲ್ಲಿ ಒಂದು ಮರ ಕಾಣ್ತುಂಟು ನೋಡಿ, ಇದು ಕಟ್ಟಾಗಿ ಬಿತ್ತು ಮೊನ್ನೆ ಮಳೆಗೆ. ಎಂತಂತ ಹೇಳಿದರೆ ಇದಕ್ಕೆ ರಾವು ಬೀಜದ ಮರ ಅಂತ ಹೇಳೋದು. ಅಂದರೆ ಈ ಮರದಲ್ಲಿ ಪೀಡೆ ಪಿಶಾಚಿಗಳು ಕೂರ್ತವಂತೆ, ಅದಕ್ಕೆ ತುಂಬ ಎತ್ತರಕ್ಕೆ ಹೋಗ್ಲಿಕ್ಕೆ ಬಿಡಬಾರ್ದು ಅಂತೆಲ್ಲ ಹೇಳ್ತಾರೆ. ಕಡಿತಾರೆ ಕೆಲವರೆಲ್ಲ ಈ ಮರವನ್ನು. ಮತ್ತು ನಮ್ಮಲ್ಲಿ ನಾವು ಕಡ್ದದಲ್ಲ, ತನ್ನಷ್ಟಕ್ಕೆ ಬಿತ್ತದು. ಮತ್ತು ಇದರದ್ದು ಯೂಸ್ ಎಂತ ಗೊತ್ತುಂಟಾ? ಹುಳ ಎಲ್ಲ ಆಗ್ತದಲ್ಲ, ಹುಳ ಬೀಳುವುದು ಕೈಗೆ ಎಲ್ಲ, ಇದಕ್ಕೆ ಇದರ ಎಣ್ಣೆ ಮಾಡಿ ಕಾಯಿಸಿ ಹಚ್ಚಿದರೆ ಕಡಿಮೆ ಆಗ್ತದೆ. ಇದರದ್ದು ಮದ್ದು ಅಪ್ಪ ಮಾಡ್ತಾರೆ ಜಾಸ್ತಿ. ಇದರದ್ದು ಎಲೆ ನೋಡಿ ಹೀಗಿರ್ತದೆ. ಇದರ ಎಲೆ ತಗೊಂಡೋಗಿ ತೆಂಗಿನ ಎಣ್ಣೆಯಲ್ಲಿ ಬಿಸಿ ಮಾಡಬೇಕು. ಆಮೇಲೆ ಎಲೆಯನ್ನು ರಿಮೂವ್ ಮಾಡಿ ಆ ಎಣ್ಣೆಯನ್ನು ಹುಳ ಅಲರ್ಜಿ ಎಲ್ಲ ಆಗಿರ್ತದೆ ನೋಡಿ, ಅಂಥ ಜಾಗಕ್ಕೆಲ್ಲ ಹಚ್ಚಿದರೆ ಕಡಿಮೆ ಆಗ್ತದೆ. ರಾವು ಬೀಜದ ಮರ. ಮತ್ತು ಇದರ ಬಗ್ಗೆ ನಿಮಗೆ ಬೇರೆ ಎಂತ ಗೊತ್ತುಂಟು ಅಂತ ಹೇಳಿ ಆಯಿತಾ ನನಗೆ. ಇದರಲ್ಲಿ ಕುಲೆ ಮತ್ತು ಪೀಡೆಗಳು ಕೂರ್ತವೆ ಅಂತ ನನಗೂ ಸಹ ಗೊತ್ತಿಲ್ಲ, ತುಂಬ ಪ್ರಾಯದವರೆಲ್ಲ ಹೇಳ್ತಾರೆ. ಕಸಲ ರೂಕು
ಆಯಿತು.
ರಾವು ಬೀಜ ತಂದು ಕಸಲೆ ಪೀಡ ರೋತದಗ.
ಹ್ಞೂ ಹ್ಞೂ ಪೀಟರ್ ರಾವ್ ರಾವ್ ಹಂಚು.
ಹಾಂ, ರಾಹು ರೋವಂಚೋ. ಹಾಂ, ರಾಹು ನಿಲ್ತಾನಂತೆ ಗೈಸ್. ನನಗೂ ಸಹ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ದರೆ ಹೇಳಿ ಆಯಿತಾ. ಇದು ಮದ್ದಿಗೆ ಬೇಕಲ್ಲ ಅಂಥೇಳಿ ನೆಟ್ಟದ್ದಪ್ಪ. ಹಾಗೆ ದೊಡ್ಡದಾಗಿ ಈಗ ಅದರಷ್ಟಕ್ಕೆ ಬಿತ್ತು. ಹಾಗೆ ಕೆಳಗೆಲ್ಲ ಎಲೆ ಉಂಟು ನಮಗೆ, ಎಂತಕ್ಕಾದರೂ ಮದ್ದಿಗೆ ಬಂದವರಿಗೆ ಕೊಡಲಿಕ್ಕೆ.
ಮಂಟು ಹುಳಿ ಎಷ್ಟು ಉಂಟು ಇಲ್ಲಿ ಬಿದ್ದುಕೊಂಡು ಒಳ್ಳೆಯ ರೇಟು ಸಿಗ್ತದೆ.
ಹಾಂ
ಈಗ ನೂರೈವತ್ತು ರೂಪಾಯಿ ರೇಟು ಅದಕ್ಕೆ ಕೆ ಜಿಗೆ.
ಹೌದಾ? <laughs> ಅಪ್ಪ ಇದರ ಬಗ್ಗೆ ಹೇಳ್ತಿದ್ದಾರೆ,
ಈ ವರ್ಷ ನಮಗೆ ಮಾಡಲಿಕ್ಕೆ ಆಗುವುದಿಲ್ಲ.
ಮಂತುಳಿ ಇದರ ಬಗ್ಗೆ ಹೇಳ್ತಿದ್ದಾರೆ ಅಪ್ಪ. ಈ ವರ್ಷ ಮಾಡಲಿಲ್ಲ. ಈ ವರ್ಷ ಯಾಕೆ ಮಾಡಲಿಲ್ಲ?
ಹ್ಞೂ
ಯಾಕೆ ಮಾಡಲಿಲ್ಲ ಈ ವರ್ಷ?
ಇಲ್ಲಿ ಅದಕ್ಕೆ ಇದು ಇಲ್ಲ, ಗೂಡಿಲ್ಲ.
ಗೂಡಿಲ್ಲ ಒಣಗಿಸಲಿಕ್ಕೆ.
ಹ್ಞೂ
ಹಾಂ, ಇದನ್ನು ಸಿಪ್ಪೆ ತೆಗೆದು ಒಣಗಿಸಲಿಕ್ಕೆ ಗೂಡಿಲ್ಲ, ಅದೆಲ್ಲ ರಿಮೂವ್ ಮಾಡಿ ಕೊಟ್ಟಿಗೆ ರಿಮೂವ್ ಮಾಡುವಾಗ ರಿಮೂವ್ ಮಾಡಿದ್ದಾರೆ ಅದನ್ನು. ಹಾಗೆ ನನ್ನಪ್ಪ ಬಾಕಿ ಈ ವರ್ಷ ಮೊದಲ ಸಲ ಅದು ಅವ್ರದ್ದು ತು ಎಮೋಷನ್. ಮಂತುಳಿ ಅಂತ ಹೇಳಿದರೆ ಅದೊಂದು ಇಮೋಷನ್ ಆಯಿತು ಅವರಿಗೆ.
ಮಾಂತ್ರ ಇಂತ ಅಂತ ಆಯ್ಲೋ.
ಯಾರಿಗೋ ಕೊಂಡೋಗಿ ಅಂತ ಹೇಳಿದ್ರಂತೆ, ಅವರು ಸಹ ಬರಲಿಲ್ಲ ಅಂತ ಚಿಂತೆ ಮಾಡ್ತಿದ್ದಾರೆ, ಸುಮ್ಮನೆ ಹಾಳಾಗಿ ಹೋಗ್ತಾ ಉಂಟು ಅಂತ. ಅಪ್ಪಿಂದ ಬಂದು ಸೀದಾ ನಾನು ತೋಟಕ್ಕೆ ಬಂದು ಹುಲ್ಲು ಮಾಡಿ ಆಯಿತು. ಅಪ್ಪ ಈಗ ಬರ್ತಿದ್ದಾರೆ ನನಗೆ ಹೊರಿಸಲಿಕ್ಕೆ. ವಾವ್, ಎಂತ ಇದು? Water apple. ಈಗ ನೋಡಿ ಇದರದ್ದು ಶೇಪ್ ಹೇಗುಂಟು ಅಂತ ಮಳೆಗಾಲದಲ್ಲಿ. ಚಹಾ ಕುಡ್ದಾಗಿ ನಾನು ಹುಲ್ಲೆಲ್ಲ ಮಾಡಿ ಬಂದೆ, ಕಟ್ಟ ಕಟ್ಟಿಟ್ಟು ಬಂದೆ. ಇದು ಈಗ ನನಗೆ ಅದು ವಾಟರ್ ಇಲ್ಲಿ ಉಂಟಲ್ಲ, ಅದನ್ನು ನೆಡಬೇಕು. ನೆಡಲಿಕ್ಕೆ ಮಣ್ಣೆಲ್ಲ ಆಗಬೇಕಲ್ಲ, ಹಾಗೆ ಅದರದ್ದು ಎಂತ ಹೇಳಿ ಅದು ಕೊಟ್ಟು ಅಂತ ಹೇಳ್ತೇವಲ್ಲ ತುಳುವಲ್ಲಿ, ಹಾರೆ ಹಾರೆ, ಹಾಂ ಅದು ಬೇಕಲ್ಲ, ಅದು ಹುಡುಕ್ತಾ ಇದ್ದೇನೆ. ಇದು ಮೊನ್ನೆ ಅದು ನಮ್ಮದು ಕೊಟ್ಟಿಗೆದು ವರ್ಕ್ ಸ್ಟಾರ್ಟ್ ಆದಮೇಲಿಂದ ಸಿಮೆಂಟ್ ಕಲಿಸಲಿಕ್ಕೆ, ಹೊಯ್ಗೆ ಎತ್ತಲಿಕ್ಕೆ ಅದಕ್ಕೆ ಜಾಸ್ತಿ ಯೂಸ್ ಆಗ್ತಾ ಉಂಟು. ಮಣ್ಣಿದ ಕೆಲಸಕ್ಕೆ ಹೋಗಿದ್ದು ಅಂತ ಇಲ್ಲ, ಇವತ್ತು ನಾನೇ ಒಂದು ಉದ್ಘಾಟನೆ ಮಾಡುವ. ಲಾಸ್ಟ್ ಟೈಮು ಅಕ್ಕ ನೆಟ್ಟದ್ದು ಉಂಟಲ್ಲ, ಇಲ್ಲಿ ತನಕ ಆಗಿ ನೀರು ಮಾತ್ರ ಒಂದು ಸ್ವಲ್ಪ ಇಷ್ಟೇ ನಿಲ್ಲಿಕ್ಕಾಗ್ತಿತ್ತು. ಹಾಗೆ ಈ ಸಲ ನಾನು ಮಣ್ಣು ಮತ್ತು ಗೊಬ್ಬರದ ಹುಡಿ ಚೂರು ಕಡಿಮೆ ಇಟ್ಟಿದ್ದೇನೆ. ಮತ್ತು ಹೇಗೂ ನೀರು ಇಡಬೇಕಲ್ಲ ಅದರೊಳಗೆ, ಎರಡು ಸಹ ಮಿಕ್ಸ್ ಮಾಡಿ ಇಟ್ಟಾಯ್ತು. ಇನ್ನು ನೆಡೋದು, ಆದಮೇಲೆ ನೀರು ಹಾಕೋದು ಅಷ್ಟೇ. ಮತ್ತು ಹೇಗೆಲ್ಲ ಸ್ಪೆಷಲಾಗಿ ನೆಡ್ತಾರೆ ಅಂತ ನಂಗೆ ಗೊತ್ತಿಲ್ಲ, ನಾನು ಅಕ್ಕ ನೋಡೋದನ್ನೇ ಹಾಗೆ ನೋಡಿದ್ದು, ಹಾಗೆ ಫಾಲೋ ಮಾಡುವ, ಆದರೆ ಗೊತ್ತಾಗ್ತದಲ್ಲ ಹೇಗೆ ಅಂತ. ಅದಕ್ಕೆ ಎಂತ ನೀರು ಸಿಕ್ಕಿದರೆ ಆಯಿತು, ಬೆಳೀತದೆ. ನೆಟ್ಟಾಯಿತು. ಇದು ನೀರು ಹಾಕಿದ ಮೇಲೆ ಗಿಡ ಮುಳುಗ್ತದೆ ಆಯಿತಾ, ಅದಕ್ಕೋಸ್ಕರ ಈಗಲೇ ವ್ಲಾಗ್ ಮಾಡ್ತಿದ್ದೇನೆ. ಚಿಕ್ಕ ಚಿಕ್ಕ ಗಿಡ ಅಲ್ಲ, ಅದಕ್ಕೆ ನೀರು ಹಾಕಿದೆ, ಗಿಡ ಮುಳುಗಿದೆ ಆಯಿತಾ. ಎರಡು ಗಿಡ ಉಂಟು ಅದರಲ್ಲಿ, ಚಿಕ್ಕ ಚಿಕ್ಕ ಗಿಡ. ಇನ್ನಿದ್ರಲ್ಲಿ ದೊಡ್ಡದಾಗಬೇಕಷ್ಟೇ. ನೆಟ್ಟಾಯಿತು. ಇದರಲ್ಲಿ ಗಿಡ ಕಾಣೋದಿಲ್ಲ, ಎಂತ ಗೊತ್ತುಂಟಾ, ಇಲ್ಲಿ ಇದರಲ್ಲಿ ಮಣ್ಣು ಜಾಸ್ತಿ ಹಾಕಿ ಉಂಟಲ್ಲ, ಇದರಲ್ಲಿ ನೀರು ತುಂಬ ನಿಲ್ಲಿಕ್ಕಾಗೋದಿಲ್ಲ. ಇವಾಗ ತಿರುಗಿಸಿದ್ರೆ ಉಂಟಲ್ಲ, ಇಡೀ ಇದುವೇ ತಿರುಗ್ತದೆ.
ಹಾಗೆ ಅದಕ್ಕೋಸ್ಕರ ಇದರಲ್ಲಿ ಕಮ್ಮಿ ಮಣ್ಣು ನೆಟ್ಟು ನೀರು ಜಾಸ್ತಿ ಹಾಕಿದ್ದು. ನಿನ್ನೆ ಟಬ್ ತಂದದನ್ನು ನೋಡಿ ಅಪ್ಪ ಹೇಳುದು, ಇನ್ನು ಇದು ಎಷ್ಟು ದಿವಸ ಇಲ್ಲಿ ಮನೆಯೊಳಗೆ ಇರ್ತದಾ ಏನೋ, ಇದು ಯಾವಾಗ ನೆಡಲಿಕ್ಕೆ ಏನೋ ಅಂತ ಹೇಳ್ತಾ ಇದ್ರು ಅವರು. ಇನ್ನು ಪುನಃ ಪುನಃ ಹಾಗೆ ಹೇಳುವುದಕ್ಕಿಂತ ನನಗೆ ಫಸ್ಟ್ರೇಷನ್ ಆಗ್ತದೆ ಅಂತೇಳಿ ಇವತ್ತೇ ನೆಟ್ಟು ಬಿಟ್ಟೆ, ಇನ್ನು ಬಾಕಿ ಆಗೋದು ಬೇಡ ಅಂತಂದರೆ ಕೆಲವೊಂದು ಸಲ ನಂದು ಹಾಗೆ ಪಾಟ್ ತಂದಿಟ್ಟದು ಹಾಗೆಯೇ ಬಾಕಿ ಆಗ್ತದೆ, ನೆಡಲಿಕ್ಕೆ ಮರ್ತೇ ಹೋಗಿರ್ತದೆ ಬೇರೆ ಬೇರೆ ಕೆಲಸ ಇರೋದ್ರಿಂದ. ಹಾಗೆ ಇವತ್ತು ಅದೊಂದು ಮುಗಿಸಿಬಿಟ್ಟೆ, ಇನ್ನು ಅದರಲ್ಲಿ ಆಗ್ತದೆ, ಹೂವಾಗ್ತದೆ ಅಂತಲ್ಲ, ಅದಿನ್ನು ದೊಡ್ಡದಾಗಬೇಕು, ಎಲೆ ಎಲ್ಲ ಅಗಲ ಅಗಲ ಆಗಬೇಕು. ಈಗ ಅಪ್ಪ ಹುಲ್ಲಿಗೆ ಹೋಗಿ ಹೊರಿಸ್ಲಿಕ್ಕೆ ಬರ್ತೇನೆ ಹೇಳಿದರು, ಹೋಗುವ. ಕತ್ತಲಾಯಿತು, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಮಳೆ ಬರ್ತದೆ. ನಾನು ಹಾಲು ಕೊಟ್ಟು ಡೈರಿಯಿಂದ ಬರುವಾಗ ಡೆ ಅಪ್ಪ ರೆಡಿ ಮಾಡಿಟ್ಟಿದ್ದಾರೆ ಬೊಂಡ. ಟಿಂಕಿ ನೋಡಿ ಅಂತೆ ಕುಣಿಯುವುದು. ಹೋಗು ಹೋಗುವ, ಅಪ್ಪನ ಪಾಲಿದು ನಿಮಗೆ. ಅಯ್ಯೋ ಅಯ್ಯೋ, ಎಷ್ಟು ಸಮಯ ಆಗಿತ್ತು ಬೊಂಡ ತಿನ್ನದೆ ಅಂತ. ಬೊಂಡ ಕುಡಿಯದೆ ಅದರೊಳಗಿರುವುದು ತಿರುಳು ತಿನ್ನುವುದು. Beautiful daddy.
ಅನೇಕ ಜನ ಕಡ್ಕೊಂಡು
<laughs>
ನಾಯಿನಲ್ಲಿ.
ಹಾಳು ಬೊಂಡ. ಟಿಂಕಿ ನಿನ್ನ ಆಸೆಗೆ ಒಳ್ಳೇದಾಯ್ತು ಮಾರಾಯ. ನಾನು ಇನ್ನೊಂದು ಕೊಯ್ಕೊಂಡು ಬಂದೆ, ಆವಾಗ ಅದದ್ದು ಹಾಳಲ್ಲ ಬೊಂಡ, ಅದಕ್ಕೇನೋ ಪೆಟ್ಟಾಗಿ ಕೆಟ್ಟು ಹೋಗಿತ್ತು. ಹಾಗೆ ಈಗ ಕೊಯ್ಕೊಂಡು ಬಂದೆ ಇನ್ನೊಂದು ಟಿಂಕಿ. ಇದರಲ್ಲಿ ತಿರುಳು ಸಹ ಎಂತ ಸಹ ಇಲ್ಲ ಮಾರ್ರೆ, ಬರೇ ಎಳತ್ತು ಬೊಂಡ. ಸ್ವಲ್ಪ ಸ್ವಲ್ಪ ತಿರುಳಿತ್ತು, ನಾನು ಇವರಿಗೆ ಹಾಕಿದೆ. ಕಾಯ್ತಾ ಇದ್ರಲ್ಲ, ಅಪ್ಪಂದ್ರಲ್ಲಿ ಸಹ ಅಷ್ಟೇನಿರಲಿಲ್ಲ. ಇದು ಎಳತ್ತು ಬೊಂಡ. ಬೊ ಎಳನೀರು ಎಂತ ಅಂತ ಹೇಳಿದರೆ ಬೆಳಿಬೇಕು, ಬೆಳೆದಾದ್ಮೇಲೆ ಅದರದ್ದು ನೀರು ರುಚಿ ಇರುವುದು. ನೀರು ಕೂಡ ಏನು ಅಷ್ಟು ಒಳ್ಳೆ ಇರಲಿಲ್ಲ, ಆದರೂ ಅಪ್ಪ ಕೊಯ್ದಿದ್ರಲ್ಲ, ಹಾಗೆ ನಾನು ಸಹ ಕೊಯ್ದದ್ದು ಹೋಗಿ. ಹೇಗೆ ಕೂರ ತಿನ್ನು ಮಾರಾಯ, ಆಯಿತಾ? ಇವರೆಲ್ಲ ಬಂದು ನೋಡುದು, ಇವ್ರು ಎಂತ ತಿನ್ನುದು ಹೀಗೆ ನಾಯಿಗಳು ಸಹ ಅಂತ. ಎಂತದಾ ನಿಮ್ದೆಂತ? ಹೋಗುವ ಇನ್ನು ಮನೆಗೆ.